ಶಾಸಕತ್ವದಿಂದ ಮುನಿರತ್ನ ಅವರನ್ನ ಸಸ್ಪೆಂಡ್ ಮಾಡಿ ವಿಧಾನಸಭೆಯಲ್ಲಿ ಸ್ಪೀಕರ್ಗೆ ಕಾಂಗ್ರೆಸ್ ಶಾಸಕರು ಆಗ್ರಹಿಸಿದ್ರು. ಜಾತಿ ನಿಂದನೆ ಪ್ರಕರಣದಲ್ಲಿ ಮುನಿರತ್ನ ವಿರುದ್ಧ ಕ್ರಮಕ್ಕೆ ಪಟ್ಟ ನಡೆದಿದ್ದಾರೆ. ಮಳವಳ್ಳಿ ಶಾಸಕ ಪಿ ನರೇಂದ್ರ ಸ್ವಾಮಿ ಅವರ ನೇತೃತ್ವದಲ್ಲಿ ಆಗ್ರಹಿಸಲಾಗ್ತಾ ಇದೆ. ಕಾಂಟ್ರಾಕ್ಟರ್ಗೆ ಶಾಸಕರು ಜಾತಿ ನಿಂದನೆ ಮಾಡಿದ್ದಾರೆ. ಎಫ್ಎಸ್ಎಲ್ ಪರೀಕ್ಷೆಯಲ್ಲಿ ಅವ್ರದೇ ಧ್ವನಿ ಅಂತ ಗೊತ್ತಾಗಿದೆ. ಕೋರ್ಟ್ನಲ್ಲಿ ಅವರು ನಿರ್ದೋಷಿ ಅಂತ ಹೇಳಿ ಮೊದಲು ಆದೇಶ ಬರಲಿ, ಅಲ್ಲಿಯವರೆಗೂ ಸದನದಿಂದ ಅವರನ್ನ ಹೊರಗಿಡಿ ಅಂತ ಹೇಳಿ ಕಾಂಗ್ರೆಸ್ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಆಗ್ರಹಿಸಿದ್ದಾರೆ. ಈ ವೇಳೆ ಬಿಜೆಪಿ ಸದಸ್ಯರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಕೋರ್ಟ್ನಲ್ಲಿರುವಂತಹ ಪ್ರಕರಣ ಚರ್ಚೆ ಬೇಡ ಅಂತ ಹೇಳಿ ಸಲಹೆಯನ್ನು ಕೊಡಲಾಗಿದೆ. ಈ ವೇಳೆ ಬಿಜೆಪಿ ಜೆಡಿಎಸ್ ಪರಿಶಿಷ್ಟರ ವಿರೋಧಿ ಅಂತ ಹೇಳಿ ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ. ಕೆಲ ಹೊತ್ತು ಆಡಳಿತ ವಿಪಕ್ಷ ಸದಸ್ಯರ ನಡುವೆ ಭಾರಿ ಕೋಲಾಹಲಕ್ಕೆ ಎಡೆ ಮಾಡಿಕೊಟ್ಟಿತ್ತು. ಈಗಾಗಲೇ ಜಾತಿ ನಿಂದನೆ ಪ್ರಕರಣದಲ್ಲಿ ಮುನಿರತ್ನ ವಿರುದ್ಧ ಒತ್ತಾಯಕ್ಕೆ ಇನ್ನು ಕ್ರಮ ಆಗ್ಬೇಕು ಅಂತ ಹೇಳಿ ಕೈ ನಾಯಕರು ಒತ್ತಾಯಿಸ್ತಾ ಇದ್ದಾರೆ. ಗುತ್ತಿಗೆದಾರರಿಗೆ ಶಾಸಕರು ಜಾತಿ ನಿಂದನೆ ಮಾಡಿದ್ದಾರೆ. ಎಫ್ಎಸ್ಎಲ್ ಪರೀಕ್ಷೆಯಲ್ಲಿ ಏನು ವಾಯ್ಸ್ ಸ್ಯಾಂಪಲ್ ಅನ್ನ ಕಳಿಸ್ಕೊಡ್ಲಾಗಿತ್ತು, ಅವ್ರದೇ ಧ್ವನಿ ಅಂತ ಹೇಳಿ ಈಗ ಪ್ರೂವ್ ಆಗಿದೆ. ಕೋರ್ಟ್ನಲ್ಲಿ ಅವರು ನಿರ್ದೋಷಿ ಅಂತ ಹೇಳಿ ಮೊದಲು ಆದೇಶ ಬರಲಿ, ಅವರನ್ನ ಅಷ್ಟರ ಮಟ್ಟಿಗೆ ಅಲ್ಲಿವರೆಗೂ ಸದನದಿಂದ ಅವರನ್ನ ಹೊರಗಿಡಿ ಅಂತ ಹೇಳಿ ಕಾಂಗ್ರೆಸ್ ಶಾಸಕ ಪಿ ಎಂ ನರೇಂದ್ರ ಸ್ವಾಮಿ ಅವರು ಆಗ್ರಹಿಸಿದ್ದಾರೆ. ಈ ವೇಳೆ ಬಿಜೆಪಿ ಸದಸ್ಯರಿಂದ ಕೂಡ ತೀವ್ರ ವಿರೋಧ ವ್ಯಕ್ತವಾಗಿದೆ. ಕೋರ್ಟ್ನಲ್ಲಿರುವಂತಹ ಪ್ರಕರಣ ಚರ್ಚೆ ಬೇಡ, ಬೇರೆ ಚರ್ಚೆ ಮಾಡಿ ಅಂತ ಹೇಳಿ ಸಲಹೆಯನ್ನು ಕೊಟ್ಟಿದ್ದಾರೆ. ಈ ವೇಳೆ ಬಿಜೆಪಿ ಜೆಡಿಎಸ್ ಪರಿಶಿಷ್ಟರ ವಿರೋಧಿ ಅಂತ ಹೇಳಿ ಕಾಂಗ್ರೆಸ್ ಆರೋಪ ಮಾಡಿರುವಂತದ್ದು. ಕೆಲ ಹೊತ್ತು ಆಡಳಿತ ವಿಪಕ್ಷ ಸದಸ್ಯರ ನಡುವೆ ಭಾರಿ ಕೋಲಾಹಲಕ್ಕೆ ಸಾಕ್ಷಿಯಾಗಿತ್ತು.
ಜಾತಿ ನಿಂದನೆ ಅಂತ ಹೀನ ಕೃತ್ಯವಂತ ಮಾಡ್ತಕ್ಕಂಥ ವ್ಯಕ್ತಿ ಶಾಸಕರಾಗಿರೋದಕ್ಕೆ ಎಷ್ಟು ಮಟ್ಟಕ್ಕೆ ಸರಿ? ನಾನು ಇಲ್ಲಿ ಸರ್ಕಾರವನ್ನ ತೀವ್ರತರವಾಗಿ ಒತ್ತಾಯ ಮಾಡ್ತೇನೆ. ಅವರು ನ್ಯಾಯಾಲಯದಿಂದ ನಿರ್ದೋಷಿ ಅಂತ ಹೇಳೋದ್ ದಿವಸ ಬೇಕಾದ್ರೆ ನಮ್ಮ ಸದನಕ್ಕೆ ಬರ್ಲಿ. ಅಲ್ಲಿಯವರೆಗೆ ಇವತ್ತು ಎಫ್ ಎಸ್ ಎಲ್ ರಿಪೋರ್ಟ್ ಇವತ್ತು ಪ್ರೂವ್ ಆಗಿರೋದ್ರಿಂದ, ಅವರ ಮಾತುಗಳು ಖಾತ್ರಿ ಆಗಿರೋದ್ರಿಂದ ಜಾತಿ ನಿಂದನೆ ಪ್ರಕರಣನ ನಾವು ಯಾರು ಕೂಡ ಇಲ್ಲಿ ಕುಳಿತಿರೋರು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಹೀನ ಕೃತ್ಯ ಮಾಡೋದನ್ನ ನಾನು ಒಬ್ಬ ಆ ಜನಾಂಗದ ಸದಸ್ಯರಾಗಿ ಅದನ್ನ ಕೇಳ್ಕೊಂಡು ಕುಳಿತುಕೊಳ್ಳಕ್ಕೆ ನಾವು ತಯಾರಿಲ್ಲ. ನಾನು ವೈಯಕ್ತಿಕವಾಗಿ ಯಾರ ಮೇಲೂ ನಾನು ದ್ವೇಷದಲ್ಲೂ ಮಾತಾಡ್ತಿಲ್ಲ, ಯಾರನ್ನು ಓಲೈಸಿಕೆ ಮಾಡೋದಕ್ಕೂ ನಾನು ಮಾತಾಡ್ತಾ ಇಲ್ಲ. ಆದ್ರೆ ಜಾತಿ ನಿಂದನೆ ಅಂತ ಪ್ರಕರಣ ಈ ಸದನದ ಒಬ್ಬ ಸದಸ್ಯರಿಂದನೇ ನಡೆದಿದೆ ಅಂದ್ಮೇಲೆ ಅವ್ರ ಮೇಲೆ ಈ ಸದನದ ಪೀಠದಿಂದ ನಿಮ್ಮಿಂದ ಒಂದು ಆದೇಶ ಹೊರಡಬೇಕಾಗಿದೆ. ಕಡ್ಡಾಯವಾಗಿ ಇಂಥ ಅಸಾಂವಿಧಾನಿಕ ಪದವನ್ನು ಉಪಯೋಗಿಸಿರ್ತಕ್ಕಂಥ, ಕೆಟ್ಟ ಪದಗಳನ್ನ ಉಪಯೋಗಿಸಿರ್ತಕ್ಕಂಥ ಮತ್ತು ಇಡೀ ಸಮಾಜಕ್ಕೆ ಕಳಂಕರಹಿತವಾದಂತ ಒಂದು ಸಂಭಾಷಣೆಯನ್ನ ಮಾಡಿ ಹೆಣ್ಣು ಇತರ ಜಾತಿಗಳನ್ನೆಲ್ಲ ಒಕ್ಕಲಿಗ ಸಮಾಜವನ್ನು ಸೇರಿ ಎಲ್ಲವನ್ನೂ ತೀಕ್ಷ್ಣವಾಗಿ ತುಚ್ಛವಾಗಿ ಮಾತಾಡಿರ್ತಕ್ಕಂಥದ್ದನ್ನ ಆ ವಿಡಿಯೋ ಇದು ಆಡಿಯೋನಲ್ಲಿ ನಾವು ಕೇಳಿದ್ದೇವೆ. ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ನಾವೆಲ್ಲರೂ ಇವತ್ತು ಯಾರು ನಾವು ಇದರಲ್ಲಿ ಸಹಿ ಹಾಕಿದ್ದೀವಿ, ಕಡ್ಡಾಯವಾಗಿ ನಾವು ನಿಮ್ಮನ್ನ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದಿಷ್ಟೇ, ಅವರನ್ನ ಈ ಸದನದಿಂದ ಸಸ್ಪೆಂಡ್ ಮಾಡಬೇಕು.
ಅವರು ನೀವು ನಿರಪರಾಧಿ ಅಂದ್ರೆ ಅವ್ರ ಒಳಕ್ ಬರೀ ನಮ್ದೇನು ಆಕ್ಷೇಪ ಇಲ್ಲ. ನಾವು ಇದನ್ನ ನಾನು ಆ ಸಮುದಾಯದಿಂದ ಬಂದವನಾಗಿ ಬಾಬಾ ಸಾಹೇಬರ ಅನುಯಾಯಿಯಾಗಿ ಈ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇನೆ. ಈ ವಿಚಾರವಾಗಿ ನಮ್ಮ ಎಲ್ಲಾ ಸದಸ್ಯರು ಇದರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ನಾವು ಯಾವುದೇ ಕಾರಣಕ್ಕೂ ಈ ವಿಚಾರವಾಗಿ ಸರ್ಕಾರ ತೀರ್ಮಾನ ಕೈಗೊಳ್ಳೋ ತನಕ, ಪೀಠ ಆದೇಶ ಕೊಡೋ ತನಕ ನಾವು ಕುಳ್ತೇವೆ.
ಕೋರ್ಟ್ ಅಲ್ಲಿ ವಿಚಾರ ಮಾತಾಡ್ಬೋದಾ?
ದಯವಿಟ್ಟು ನಾರಾಯಣ ಸ್ವಾಮಿ ಅವರೇ,
ನೀವು ದಲಿತರ
ಕೋರ್ಟ್ ಅಲ್ಲಿ ಇರುವಂತ ವಿಚಾರ ಮಾತಾಡ್ಬೋದಾ?
ನಾರಾಯಣ ಸ್ವಾಮಿ ಅವರೇ, ನೀವು ಕೂತ್ಕೊಳ್ಳಿ. ನೀವು ದಯವಿಟ್ಟು ಒಂದ್ ಸೆಕೆಂಡ್ ಇಲ್ವೋ ಕ್ವಶನ್ ಅವರ್ ಹೋಗ್ಬೇಕು, ಕಾಲಿಂಗ್ ಅಟೆನ್ಷನ್ ಇದೆ.
ಕೋರ್ಟ್ ಅಲ್ಲಿ ಇರುವಂತ ಅಧ್ಯಕ್ಷ,
ದಲಿತ ದೌರ್ಜನ್ಯ ಪ್ರಕರಣ
ಸನ್ಮಾನ್ಯ ಅಧ್ಯಕ್ಷರೇ,
ಇದು ಕೋರ್ಟ್ ಅಲ್ಲಿ ಇರುವಂತ ವಿಚಾರ ಮಾತಾಡ್ಬೋದಾ ಈ ಹೌಸ್ ನಲ್ಲಿ?
ನಡೆಯಲಿ ಅವ್ರಿಗೆ ಚರ್ಚೆಗೆ ತಾವು ಅನುಮತಿಯನ್ನ ಕೊಟ್ಟಿದ್ದೀರಾ, ತಾವು ಅನುಮತಿಯನ್ನ ಕೊಟ್ಟಿದ್ದೀರಾ.
ಬಿಜೆಪಿಗೆ ಒಕ್ಕಲಿಗ ದಲಿತ ವಿರೋಧಿ ಬಿಜೆಪಿ ಜೆಡಿಎಸ್ಗೆ,
ನಾನು ಈಗಾಗಲೇ ಇದು
ಯಾಕೆ ನೀವು ತಪ್ಪಾಗಿ ಹೇಳ್ತೀರಿ?
ಒಕ್ಕಲಿಗ ದಲಿತ ವಿರೋಧಿ ಬಿಜೆಪಿ ಜೆಡಿಎಸ್ಗೆ,
ನಾರಾಯಣ ಸ್ವಾಮಿ ಅವರೇ, ಏನು ನೀವು ನೀವಿಲ್ಲಿ ಒಪ್ಪಿದ ತಕ್ಷಣ ಪಬ್ಲಿಕ್ ಒಪ್ತಾರೆ.
ಕಾಂಗ್ರೆಸ್ ಎಸ್ ಐ ಟಿ ರಚನೆ ಆಗಿದೆ. ಈ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದ್ದು ಎಸ್ ಐ ಟಿ ಇರೋ ಅಂತದ್ನ ತಾವು ಚರ್ಚೆಗೆ ಅವಕಾಶ ಕೊಡ್ಬೋದಾ?
ಆಯ್ತು ಆಯ್ತಾ, ಪ್ರತಿಪಕ್ಷ ನಾಯಕರು ಮಾತಾಡ್ತೀವಿ.
ಸರಿ ಸರ್, ನೀವು ಕೇಳಿ ರೇವಣ್ಣಗೆ ನೀವು
ನಾವು ಮೂಡ ಕೇಸನ್ನ ಕೇಳಿದ್ವಿ, ಮೂಡ ಕೇಸ್ ಕೇಳಿದಾಗ ಇಲ್ಲ ಕೋರ್ಟ್ ಅಲ್ಲಿ ಇದೆ ಅಂತ. ಇದಕ್ಕೆ ಹೆಂಗ್ ಚರ್ಚೆಗೆ ಅವಕಾಶ ಕೊಡ್ತೀರಾ? ತಾವು ಕೊಟ್ರೆ ಮುಂದೆ ನಾವು ಅವಕಾಶ
ಅಶೋಕ್ ಅವರಿಗೆ
ಮಾತಾಡ್ತೀರಲ್ಲ.
ಚರ್ಚೆ ಮಾಡ್ತೀರಿ, ವಾಲ್ಮೀಕಿದು ಚರ್ಚೆ ಮಾಡ್ತೀರಿ, ನೀವು ಅವ್ರಿಗೆ ಕೊಟ್ರೆ ಇವತ್ತು ಚರ್ಚೆಗೆ ನಮಗೂ ಕೊಡ್ಬೇಕಾಗ್ತೈತೆ.
ಮಾತಾಡಲ್ಲ. ವಿರೋಧ ಪಕ್ಷದ ನಾಯಕರಾಗಿ ನಿಮ್ಮ ಆತ್ಮ ಪರಿಶೋಧನೆ ಮಾಡ್ಕೊಳ್ಳಿ.
ಅದಕ್ಕೆ ರೂಲಿಂಗ್ ಕೊಡಿ ಅಧ್ಯಕ್ಷರೇ. ನ್ಯಾಯಾಲಯದಲ್ಲಿದೆ.
ಹಣ ಅವ್ರದ್ದಲ್ಲಿ ಬಂದ್ಬಿಡ್ತದ ಅಂತ
ಮನೆ ಸಭಾಧ್ಯಕ್ಷರೇ,
ಅವ್ರದ್ದಲ್ಲಿ ಬಂದ್ಬಿಡ್ತದ.
ನೀವು ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವಂತ ಒಂದು ವಾತಾವರಣದಲ್ಲಿ ಇದ್ದೀರಾ.
ಮನೆ ಸಭಾಧ್ಯಕ್ಷರೇ,
ಆಯ್ತು ಆಯ್ತು, ಜಾತಿ ನಿಂದನೆ ಜಾತಿ ನಿಂದನೆ ಒಪ್ತೀರಾ?
ಅಧಿವೇಶನ ಸಮರ್ಪಕವಾಗಿ ಕೊನೆಗೊಳ್ಳದಿದ್ದಲ್ಲಿ ಅವ್ರಿಗೆ ಏನಾಗುದಿಲ್ಲ. ನಿಮಗೆ ಸರ್ಕಾರಕ್ಕೆ ಬಹುಶಃ ಕೆಟ್ಟ ಹೆಸರು ಬರ್ತದೆ, ಆಲೋಚನೆ ಮಾಡಿ.
ಒಬ್ಬ ಸದಸ್ಯ ಜಾತಿ ನಿಂದನೆ ಮಾಡಿದ್ರೆ ಒಪ್ತೀರಾ?
ಅಧ್ಯಕ್ಷರೇ.